ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ದೇವ್ರ ಮನೆಯಲ್ಲಿ ಆಮೆ ದೀಪವನ್ನು ಹಚ್ಬೋದಾ ಅಥವಾ ಹಚ್ಚಬಾರ್ದಾ, ಇನ್ನು ಕಾಮಾಕ್ಷಿ ದೀಪವನ್ನು ಒಂದೇ ಒಂದು ಅಂದರೆ ಒಂಟಿ ಕಾಮಾಕ್ಷಿ ದೀಪವನ್ನು ಹಚ್ಬೋದಾ, ಹೊಸ್ತಿಲಲ್ಲಿ ಆಮೆ ದೀಪವನ್ನು ಹಚ್ಚಿ ಇಡ್ಬೋದಾ, ಪ್ರತಿದಿನ ಎಷ್ಟು ದೀಪಗಳನ್ನು ಹಚ್ಚಬೇಕು, ಇದೆಲ್ಲ ವಿಷಯಗಳನ್ನು ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರತಿದಿನ ಮನೆಯಲ್ಲಿ ಎಷ್ಟು ದೀಪನ ಹಚ್ಚಬೇಕು, ಸಮ ಸಂಖ್ಯೆಯಲ್ಲಿ ನಾವು ಎಷ್ಟು ದೀಪ ಬೇಕಾದರೂ ಹಚ್ಬೋದು. ದೇವ್ರ ಮುಂದೆ ಪ್ರತಿದಿನ 2 ದೀಪನ ಹಚ್ತೀವಿ, ಅದ್ರ ಜೊತೆಗೆ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಬೋದಾ, ಇನ್ನು ಕಾಮಾಕ್ಷಿ ದೀಪವನ್ನು ಒಂದೇ ಒಂದು ಅಂದರೆ ಒಂಟಿ ದೀಪವಾಗಿ ಹಚ್ಬೋದಾ ಅಂತ ಕೇಳಿದ್ರೆ ಕಾಮಾಕ್ಷಿ ದೀಪಕ್ಕೆ ಲೆಕ್ಕನೇ ಇಲ್ಲ. 1 ಅಥವಾ 2 ದೀಪವನ್ನು ಹಚ್ಬೋದು. ನಾವು ಪ್ರತಿದಿನ ಹಚ್ಚುವಂಥ ದೀಪದ ಜೊತೆಗೆ ಒಂದು ಕಾಮಾಕ್ಷಿ ದೀಪನ ಹಚ್ಬೋದು. ಈ ಥರ ಮಾಡಿದಾಗ 3 ದೀಪ ಆಗುತ್ತೆ. 3 ದೀಪ ಹಚ್ಬೋದು, ಖಂಡಿತವಾಗ್ಲೂ ಹಚ್ಬೋದು. 3 ಅನ್ನೋ ಸಂಖ್ಯೆ ಗುರುಗಳ ತತ್ವವಿರುವಂಥದ್ದು, ಖಂಡಿತವಾಗ್ಲೂ ಹಚ್ಬೋದು, ಯಾವುದೇ ರೀತಿ ತೊಂದರೆ ಅಂತೂ ಆಗೋದಿಲ್ಲ. ಹಾಗೆ ಯಾವುದೇ ಹಿತ್ತಾಳೆ ದೀಪಗಳನ್ನು ಬೇಕಾದರೂ ಹೊಸ್ತಿಲೆಲ್ಲ ಹತ್ತಿರ ಹಚ್ಬೋದು. ದೀಪಗಳು ಆದಷ್ಟು 2 ಇಂಚು ಉದ್ದ ಇದ್ದರೆ ಸಾಕು. 2 ಅಥವಾ 4 ಇಂಚು ದೀಪಗಳನ್ನು ಮನೆಯ ಒಳಗಡೆ ಹೊರಗಡೆ ಹಚ್ಚೋದು ತುಂಬಾ ಒಳ್ಳೆಯದು. ಈಗಾಗಲೇ ತೊಗೊಂಡಿರೋರು, ದೀಪ ಹಚ್ತಾ ಇರೋರು ದೀಪನ 4 ಇಂಚಕ್ಕಿಂತ ದೊಡ್ಡದಿದ್ದರೆ ಖಂಡಿತವಾಗ್ಲೂ ಹಚ್ಚಿ. ಹೊಸ್ದಾಗಿ ತೊಗೊಳ್ಳೋರಾದರೆ ಈ ರೀತಿ ಅಳತೆಯಲ್ಲಿ ತಗೊಳ್ಳಿ. 2 ಅಥವಾ 4 ಇಂಚಿನ ದೀಪಗಳು ಮನೆಯಲ್ಲಿ ಹಚ್ಚೋದು ತುಂಬಾ ಒಳ್ಳೆಯದು. ಹಿತ್ತಾಳೆ ಆಗಿರ್ಬೋದು, ಬೆಳ್ಳಿದೇ ಆಗಿರ್ಬೋದು ಅಥವಾ ಪಂಚಲೋಹದ್ದೇ ಆಗಿರ್ಬೋದು, 2 ಅಥವಾ 4 ಇಂಚಿನ ದೀಪಗಳು ಒಳ್ಳೆಯದು. ಸಮ ಸಂಖ್ಯೆಯಲ್ಲಿ ಎಷ್ಟು ಬೇಕಾದರೂ ದೀಪಗಳನ್ನು ಹಚ್ಬೋದು. ಎಷ್ಟೋ ಜನ ಒಂದೇ ಒಂದು ಕಾಮಾಕ್ಷಿ ದೀಪನೂ ಕೂಡ ಹಚ್ತಾರೆ, ಅಥವಾ ಮಣ್ಣಿನ ದೀಪಗಳು ಅವರವರ ಮನೆ ದೇವರ ಹೆಸರು ಹೇಳಿ ಮಣ್ಣಿನ ದೀಪವನ್ನು ಹಚ್ತಾರೆ, ಅದನ್ನು ಕೂಡ ಒಂದು ದೀಪನೇ ಹಚ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನಿಮ್ಮ ಮನೆಯಲ್ಲಿ ಹಿರಿಯರು ಏನು ನಡೆಸ್ಕೊಂಡು ಬಂದಿರ್ತಾರೋ ಅದನ್ನು ಖಂಡಿತ ನಡೆಸ್ಕೊಂಡು ಹೋಗಿ, ಯಾವುದೇ ಥರ ತಪ್ಪಿಲ್ಲ. ಇನ್ನು ಸಹಜವಾಗಿ ಹೇಳೋದಾದರೆ ಪ್ರತಿದಿನ ಎಷ್ಟು ದೀಪ ಹಚ್ಚಬೇಕು ಮನೆಯಲ್ಲಿ ಅಂತ ಅಂದರೆ 2 ಮಾಮೂಲಿ ದೀಪಗಳು ಎಣ್ಣೆನ ಹಾಕಿ ಹಚ್ಬೋದು ಅಂತ 2 ದೀಪಗಳು, ಹಾಗೆ ಒಂದು ಕಾಮಾಕ್ಷಿ ದೀಪ ಮತ್ತು ಇನ್ನೆರಡು ತುಪ್ಪದ ಬತ್ತಿಗಳು, ಇಷ್ಟು ಹಚ್ಚುವಂಥದ್ದು. ಒಟ್ಟು 5 ದೀಪ ಆಗುತ್ತೆ. ಮನೆಯ ಒಳಗಡೆ ಇನ್ನು ಮನೆಯ ಹೊರಗಡೆ ತುಳಸಿ ಗಿಡದ ಮುಂದೆ ಒಂದು ದೀಪ, ಅದು ಕೂಡ ನಿಮ್ಮ ಇಷ್ಟ, ಅದು ಕೂಡ 1 ಅಥವಾ 2 ದೀಪನ ಹಚ್ಬೋದು. ಇನ್ನು ಹೊಸ್ತಿಲ ಹತ್ತಿರ ಆಮೆ ದೀಪ, ಕುಬೇರ ದೀಪಗಳನ್ನು ಹಚ್ಬೋದಾ ಅಂದರೆ ಆಮೆ ದೀಪಗಳನ್ನು ಮನೆಯಿಂದ ಹೊರಗಡೆ ಹಚ್ಚಬಾರ್ದು. ಆಮೆಯ ಮುಖ ಯಾವಾಗಲೂ ಮನೆ ಒಳಗಡೆ ಬರೋ ರೀತಿಲಿ ಇಟ್ಟು ದೀಪವನ್ನು ಹಚ್ಚಬೇಕಾಗುತ್ತೆ. ಹಾಗಾಗಿ ಆಮೆ ದೀಪಗಳನ್ನು ಮನೆ ಒಳಗಡೆನೇ ಹಚ್ಚಬೇಕು.
ಅಥವಾ ಹೊಸ್ದಾಗಿ ತೊಗೊಂಡ್ಬಿಟ್ಟಿದ್ದೀವಿ ಹೊಸ್ತಿಲ ಹತ್ತಿರ ಹಚ್ಚೋದಕ್ಕೆ ಅಂದರೆ ಏನು ಮಾಡೋದು ಅಂತ ಅಂದರೆ, ಆಮೆಯ ಮುಖ ಮನೆ ಒಳಗಡೆ ಬರೋ ರೀತಿಲಿ ದೀಪನ ಇಟ್ಟು ದೀಪನ ಹಚ್ಕೋಬಹುದು. ಇನ್ನು ತುಳಸಿ ದೀಪ ಅಂತಲೇ ಸಿಗುತ್ತೆ, ಅದು ಒಂದೇ ದೀಪನೇ ಸಿಗೋದು. ಇದಕ್ಕೋಸ್ಕರ ತುಳಸಿ ಗಿಡದ ಹತ್ತಿರ ಒಂದು ದೀಪನ ಹಚ್ಬೋದು. ಟೋಟಲ್ ಆಗಿ ಮನೆ ಒಳಗಡೆ ಮತ್ತು ಹೊರಗಡೆ ಸೇರಿ 6 ದೀಪ ಆಗುತ್ತೆ. ಅಂದರೆ ನಾವು ಸಮ ಸಂಖ್ಯೆಯಲ್ಲಿ ಎಷ್ಟು ದೀಪ ಬೇಕಾದರೂ ದೀಪನ ಹಚ್ಬೋದು. ಹಾಗಂತ ಕಾಮಾಕ್ಷಿ ದೀಪನ ಸಪ್ರೇಟ್ ಅಂತ ತಗೊಳ್ಳೋದಕ್ಕೆ ಹೋಗಬಾರ್ದು. ಕಾಮಾಕ್ಷಿ ದೀಪ ಒಂದು ದೀಪ ಹಚ್ಚಿದ್ರು ಒಳ್ಳೆಯದೇನೆ. ಇದ್ರ ಬಗ್ಗೆ ಯಾವುದೇ ಥರ ಕನ್ಫ್ಯೂಷನ್ನ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಹಿಂದೆ ಕೂಡ ನಾನು ಆಲ್ರೆಡಿ ಈ ದೀಪಗಳ ಬಗ್ಗೆ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಸಮ ಸಂಖ್ಯೆಯಲ್ಲಿ ಎಷ್ಟು ದೀಪಗಳು ಬೇಕಾದರೂ ಹಚ್ಕೋಬೋದು ಅಂತ ಹೇಳಿದೆ. ಆದರೆ 5 ಮತ್ತು 9 ಬೆಸ ಸಂಖ್ಯೆ ಆಗುತ್ತೆ, ಅದು ಕೂಡ ಒಳ್ಳೆಯದೇ ಅಂತಲೇ ಹೇಳ್ತೀನಿ. ಮತ್ತು ತುಳಸಿ ಗಿಡದ ಮುಂದೆ ಒಂದು ದೀಪ. ಇನ್ನು ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನಗಳಲ್ಲಿ ನೀವು ಬೆಳಗ್ಗೆ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಾಗ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡುವಾಗ ಹೊಸ್ತಿಲ ಹತ್ತಿರ 2 ದೀಪನ ಹಚ್ಚಿ. ಹೊಸ್ತಿಲ ಹತ್ತಿರ ಮಣ್ಣಿನ ದೀಪ, ಯಾವುದೇ ಹಿತ್ತಾಳೆ ದೀಪಗಳನ್ನು ಕೂಡ ಹಚ್ಬೋದು. ಆದರೆ ಆಮೆ ದೀಪನ ಹಚ್ತಾ ಇದ್ದೀರಾ, ಆಮೆಯ ಮುಖ ಮನೆ ಒಳಗಡೆ ತಿರುಗಿಸಿ ಇಟ್ಟು ದೀಪ ಹಚ್ಚಬೇಕಾಗುತ್ತೆ. ಇದನ್ನು ದೇವ್ರ ಮನೆಯಲ್ಲಿ ಇಟ್ಟು ಹಚ್ತೀರಾ ಅಂದರೂ ಕೂಡ ಅಷ್ಟೇ, ದೇವ್ರ ಕಡೆಗೇ ಆಮೆ ಮುಖ ಮಾಡಿ. ಇನ್ನು ನೀವೇನಾದರೂ ವಾಸ್ತು ಆಮೆಗಳನ್ನು ಇಟ್ಟಿದ್ರೂ ಕೂಡ ಅಷ್ಟೇ, ಅದು ನಿಮ್ಮ ಮನೆಯ ಒಳಭಾಗಕ್ಕೆ ಮುಖ ಮಾಡಿ ಇಡಬೇಕು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಇಟ್ಟು ಪೂಜೆ ಮಾಡಬೇಕು ಅಂತ ತಿಳ್ಕೊಳ್ಳೋಕ್ಕೆ ಹೋಗಬೇಡಿ. ನಿಮ್ಮ ಮನೆಯ ಒಳಭಾಗಕ್ಕೆ ಆಮೆ ಮುಖ ಮಾಡಿ ನೀವು ಇಡಬೇಕು. ಇನ್ನು ಇಂಥ ದೀಪಗಳನ್ನು ಯಾರಿಗಾದರೂ ಉಡುಗೊರೆಯಾಗಿ ಕೊಡಬೇಕು ಅಂತ ಇದ್ದರೆ ಅದು ತುಂಬಾ ಒಳ್ಳೆಯದು. ದೀಪಗಳ ದಾನಕ್ಕಿಂತ ಶ್ರೇಷ್ಠವಾದ ದಾನ ಇನ್ನೊಂದಿಲ್ಲ. ಒಂದು ಮನೆಯನ್ನು ಬೆಳಕು ಮಾಡುವಂಥ ಉಡುಗೊರೆ ಅದು. ಅದಕ್ಕೋಸ್ಕರನೇ ಯಾರಿಗಾದರೂ ಕೊಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಕೊಡಿ. ಕಾಮಾಕ್ಷಿ ದೀಪನ ಒಂಟಿ ದೀಪನ ಕೊಡಬಹುದಾ ಅಂತ ಅಂದರೆ ಖಂಡಿತವಾಗ್ಲೂ ಕೊಡ್ಬೋದು. ಮನೆಯಲ್ಲಿ ಎಷ್ಟು ಬೇಕಾದರೂ ದೀಪ ಹಚ್ಚಿ, ಅದ್ರ ಜೊತೆಗೆ ಒಂದು ಕಾಮಾಕ್ಷಿ ದೀಪವನ್ನು ಹಚ್ಬೋದು. ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಾವು ಮನೆಯಲ್ಲಿ 3 ದೀಪ ಹಚ್ತೀವಿ, ಅದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ ಅಂತ ನೋಡೋದಕ್ಕೆ ಹೋಗಬೇಡಿ. ಬೆಳಿಗ್ಗೆ ಮತ್ತು ಸಾಯಂಕಾಲ ಮನೆಯಲ್ಲಿ ದೇವರ ದೀಪ ಹಚ್ಚೋದು ಒಳ್ಳೆಯದು. ನಾವು ಎಷ್ಟು ದೀಪ ಹಚ್ತೀವಿ ಅನ್ನೋದು ಮುಖ್ಯ ಅಲ್ಲ. ಅದಕ್ಕೋಸ್ಕರನೇ ಇನ್ನು ಮುಂದೆ ಒಂದು ಕಾಮಾಕ್ಷಿ ದೀಪವನ್ನು ಹಚ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಹಚ್ಚಿ, ಯಾವುದೇ ರೀತಿ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಏನಾದರೂ ಮನಸ್ಸಿನಲ್ಲಿ ಈ ರೀತಿ ಭಯ ಇದ್ದರೆ, ಏಕೆಂದರೆ ಒಬ್ಬರು ಹಚ್ಬೋದು ಅಂತಾರೆ, ಒಬ್ಬರು ಹಚ್ಚಬಾರ್ದು ಅಂತಾರೆ, ಏನು ಮಾಡೋದು ಅಂತ ನಿಮಗೆ ಅನ್ನಿಸ್ತಾ ಇದ್ದರೆ ಪ್ರತಿದಿನ 2 ತುಪ್ಪದ ಬತ್ತಿಗಳನ್ನು ಇಟ್ಟು 2 ತುಪ್ಪದ ದೀಪನ ಹಚ್ಚಿ. ಚಿಕ್ಕ ಚಿಕ್ಕ ದೀಪನೇ ಹಚ್ಚಿ 1.5 ಅಥವಾ 2 ಇಂಚಿನ ಬೆಳ್ಳಿ ದೀಪಗಳನ್ನು ತಗೊಳ್ಳಿ. ನಿಧಾನ ಆದರೂ ಪರವಾಗಿಲ್ಲ, ಈಗಲೇ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ನಾನು. ನೀವು ಯಾವುದಕ್ಕೋ ಖರ್ಚು ಮಾಡ್ತಿರ್ತೀರ, 1,000 ಅಥವಾ 2,000ನ ಕೂಡಿಟ್ಬಿಟ್ಟು ಚಿಕ್ಕ ಚಿಕ್ಕದೇ ಆದ್ರೂ ಬೆಳ್ಳಿ ದೀಪಗಳನ್ನು ತಗೊಳ್ಳಿ.
ಪ್ರತಿದಿನ ಎರಡೆರಡು ತುಪ್ಪದ ಬತ್ತಿ ಇಟ್ಟು ದೇವ್ರ ಮುಂದೆ ಅದನ್ನು ಕೂಡ ಹಚ್ಚಿ. ಆವಾಗ ಮನೆ ಒಳಗಡೆ ನೀವು 5 ದೀಪ ಹಚ್ಚಿದಂಗೆ ಆಗುತ್ತೆ. ಹಾಗೆ ಪ್ರತಿದಿನವೂ ಕೂಡ ದೇವರಿಗೆ ತುಪ್ಪದ ದೀಪ ಹಚ್ಚೋದು ಒಳ್ಳೆಯದು. ಅದು ನಿಮ್ಮ ಮನೆ ದೇವ್ರಿಗೇ ಆಗಲಿ. ನಾವು ಬೇರೆಯವ್ರಿಗೆ ದೀಪಗಳನ್ನು ಕೊಡಬೇಕಾದ್ರೆ ಜೋಡಿಯಾಗಿ ಕೊಡಬೇಕಾಗತ್ತೆ. ಯಾವುದೇ ವಿಚಾರ ಆದರೂ ನಾವು ಎಷ್ಟು ತಿಳ್ಕೊಂಡ್ರೂ ಸಾಕಾಗಲ್ಲ, ಅಂದರೆ ತಿಳ್ಕೊಳ್ಳೋದು ಇನ್ನೂ ಇದೆ ಅಂತ ಅರ್ಥ. ಹಾಗಾಗಿ ದೀಪಗಳ ಬಗ್ಗೆ ನಿಮಗಿದ್ದ ಗೊಂದಲ ಈಗ ಕ್ಲಿಯರ್ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟು ಕೂಡ ದೀಪಗಳ ಬಗ್ಗೆ ಒಂದು ಕಿರು ಪರಿಚಯ. ನೀವೆಲ್ಲರೂ ಕೂಡ ಈ ಒಂದು ವಿಡಿಯೋನ ನೋಡಿಬಿಟ್ಟು ದೀಪಗಳ ಬಗ್ಗೆ ಇರುವಂಥ ಒಂದು ಗೊಂದಲಗಳನ್ನು ನಿವಾರಣೆ ಮಾಡ್ಕೊಳ್ಳಿ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.